ಪೆಟ್ರೋಲ್ ಪಂಪ್ನಲ್ಲಿ ಏರ್ ಮಾತ್ರವಲ್ಲ, ಗ್ರಾಹಕರಿಗೆ ಸಿಗಲಿದೆ ಈ ಆರು ಸೇವೆಗಳು ಉಚಿತ. ಪೆಟ್ರೋಲ್ ಅಥವಾ ಡೀಸೆಲ್ ತುಂಬಿಸಿಕೊಳ್ಳಲು ಪೆಟ್ರೋಲ್ ಪಂಪ್ಗೆ ತೆರಳಿದರೆ ಇಲ್ಲಿ ಗ್ರಾಹಕರಿಗೆ ಕೆಲ ಸೇವೆಗಳು ಉಚಿತವಾಗಿ ಸಿಗುತ್ತವೆ. ಬಹುತೇಕರಿಗೆ ವಾಹನದ ಚಕ್ರಗಳಿಗೆ ಗಾಳಿ ಉಚಿತ ಅನ್ನೋದು ತಿಳಿದಿದೆ. ಇದರ ಜೊತೆಗೆ ಆರು ಸೇವೆಗಳು ಉಚಿತವಾಗಿ ಸಿಗಲಿವೆ. ಪೆಟ್ರೋಲ್ ಪಂಪ್ನತ್ತ ಪ್ರತಿದಿನ ಬಹುತೇಕರು ಚಿತ್ತ ನೆಟ್ಟಿರುತ್ತಾರೆ. ಕಾರಣ, ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ಇತರ ಬೆಲೆಗಳು ಅವಲಂಬಿತವಾಗಿರುತ್ತವೆ. ಇನ್ನು ವಾಹನ ಬಳಸುವವರು ದುಬಾರಿ ಬೆಲೆಗೆ ಅಸಮಾಧಾನ, ಆಕ್ರೋಶಗೊಂಡರೂ ಪೆಟ್ರೋಲ್ ಅಥವಾ ಡೀಸೆಲ್ ತುಂಬಿಸಿಕೊಳ್ಳಲೇಬೇಕು. ಇಂಧನ ತುಂಬಿಸಿಕೊಳ್ಳಲು ಪೆಟ್ರೋಲ್ ಪಂಪ್ಗೆ ತೆರಳುವ ಗ್ರಾಹಕರಿಗೆ ಕೆಲ ಸೇವೆಗಳು ಉಚಿತವಾಗಿ ಸಿಗಲಿದೆ. ಹಲವರಿಗೆ ಯಾವೆಲ್ಲ ಸೇವೆಗಳು ಗ್ರಾಹಕರಿಗೆ ಪೆಟ್ರೋಲ್ ಪಂಪ್ನಲ್ಲಿ ಉಚಿತವಾಗಿ ಸಿಗಲಿದೆ ಅನ್ನೋದು ಸರಿಯಾಗಿ ತಿಳಿದಿಲ್ಲ. ಹೀಗೆ ಪೆಟ್ರೋಲ್ ಪಂಪ್ನಲ್ಲಿ ಲಭ್ಯವಿರುವ ಉಚಿತ ಸೇವೆಗಳ ವಿವರ ಇಲ್ಲಿದೆ ನೋಡಿ. ಮೊದಲನೆಯದು, ವಾಹನದ ಚಕ್ರಗಳಿಗೆ ಗಾಳಿ ತುಂಬಿಸಿಕೊಳ್ಳುವುದು ಉಚಿತ. ಪೆಟ್ರೋಲ್ ಪಂಪ್ನಲ್ಲಿ ಗ್ರಾಹಕರಿಗೆ ತಮ್ಮ ತಮ್ಮ ವಾಹನಗಳ ಚಕ್ರಗಳಿಗೆ ಗಾಳಿ ತುಂಬಿಸಿಕೊಳ್ಳುವುದು ಉಚಿತವಾಗಿದೆ. ಪ್ರತಿ ಪೆಟ್ರೋಲ್ ಪಂಪ್ನಲ್ಲಿ ಏರ್ ಫಿಲ್ಲರ್ ಇರುವುದು ಕಡ್ಡಾಯವಾಗಿದೆ. ಜೊತೆಗೆ ಗ್ರಾಹಕರಿಗೆ ಏರ್ ಫಿಲ್ಲರ್ ಸೇವೆಯನ್ನ ಕಡ್ಡಾಯವಾಗಿ ನೀಡಲೇಬೇಕು. ಹಲವು ಪೆಟ್ರೋಲ್ ಪಂಪ್ನಲ್ಲಿ ಗಾಳಿ ತುಂಬಿಸಲು ಓರ್ವ ಸಿಬ್ಬಂದಿಯನ್ನ ನಿಲ್ಲಿಸಿರ್ತಾರೆ. ಶೌಚಾಲಯ ಸೌಲಭ್ಯ ಉಚಿತ. ಪೆಟ್ರೋಲ್ ಪಂಪ್ನಲ್ಲಿ ಗ್ರಾಹಕ ಶೌಚಾಲಯದ ಸೌಲಭ್ಯವೂ ಇದೆ. ಇದು ಕೂಡ ಉಚಿತವಾಗಿದೆ. ಯಾವುದೇ ಗ್ರಾಹಕರು ಪೆಟ್ರೋಲ್ ಪಂಪ್ನಲ್ಲಿರುವ ಶೌಚಾಲಯವನ್ನ ಉಚಿತವಾಗಿ ಬಳಸ್ಕೋಬಹುದು. ಪ್ರಥಮ ಚಿಕಿತ್ಸೆ ಸೌಲಭ್ಯ ಉಚಿತ. ಪೆಟ್ರೋಲ್ ಪಂಪ್ನಲ್ಲಿ ಕಡ್ಡಾಯವಾಗಿ ಪ್ರಥಮ ಚಿಕಿತ್ಸೆ ಬಾಕ್ಸ್ ಕಡ್ಡಾಯವಾಗಿ ಇರಲೇಬೇಕು. ಫಸ್ಟ್ ಏಡ್ ಬಾಕ್ಸ್ನಲ್ಲಿ ಬ್ಯಾಂಡೇಜ್, ಕೆಲ ಔಷಧಿಗಳು ಸೇರಿದಂತೆ ತುರ್ತು ಚಿಕಿತ್ಸೆಯ ಔಷಧಿಗಳು ಇರಲಿದೆ. ಪೆಟ್ರೋಲ್ ಪಂಪ್ ಮಾಲೀಕರು ಅಥವಾ ಸಿಬ್ಬಂದಿ ಈ ಫಸ್ಟ್ ಏಡ್ ಬಾಕ್ಸ್ ಅವಧಿ ಮೀರದಂತೆ ಬದಲಾಯಿಸುತ್ತಿರಬೇಕು. ಈ ಪ್ರಥಮ ಚಿಕಿತ್ಸೆ ಸೌಲಭ್ಯವನ್ನ ಗ್ರಾಹಕರು ಉಚಿತವಾಗಿ ಬಳಸಬಹುದು. ತುರ್ತು ಕರೆ ಸೌಲಭ್ಯ. ಗ್ರಾಹಕರು ಪೆಟ್ರೋಲ್ ಪಂಪ್ನಲ್ಲಿ ತುರ್ತು ಕರೆಯನ್ನ ಮಾಡಲು ಸಾಧ್ಯವಿದೆ. ಇದು ಕೂಡ ಉಚಿತವಾಗಿರುತ್ತೆ. ಗ್ರಾಹಕರ ಫೋನ್ ಸ್ವಿಚ್ ಆಫ್ ಅಥವಾ ನೆಟ್ವರ್ಕ್ ಸಮಸ್ಯೆಗಳಿಂದ ಕೂಡಿದ್ರೆ, ಇದೇ ವೇಳೆ ತೀವ್ರ ಅಗತ್ಯದ ತುರ್ತು ಕರೆ ಮಾಡಬೇಕಿದ್ದಲ್ಲಿ ಉಚಿತವಾಗಿ ಈ ಸೇವೆ ಬಳಸಬಹುದು. ಅಗ್ನಿಶಾಮಕ ಸೌಲಭ್ಯ. ಪೆಟ್ರೋಲ್ ಪಂಪ್ನಲ್ಲಿ ಅಗ್ನಿಶಾಮಕ ಸೌಲಭ್ಯಗಳು ಕಡ್ಡಾಯವಾಗಿ ಇರಲೇಬೇಕು. ಗ್ರಾಹಕರು ತುರ್ತು ಸಂದರ್ಭದಲ್ಲಿ ಈ ಅಗ್ನಿಶಾಮಕ ಸೇವೆಯನ್ನ ಉಚಿತವಾಗಿ ಬಳಸ್ಕೋಬಹುದು. ಕಾರಿನ ಚಕ್ರಕ್ಕೆ ಬೆಂಕಿ ಹೊತ್ತಿಕೊಂಡರೆ ಅಥವಾ ಇನ್ಯಾವುದೇ ರೀತಿಯಲ್ಲಿ ವಾಹನಕ್ಕೆ ಬೆಂಕಿ ಹೊತ್ಕೊಂಡ್ರೆ ಗ್ರಾಹಕರು ಉಚಿತವಾಗಿ ಈ ಅಗ್ನಿಶಾಮಕ ಸೇವೆ ಬಳಸ್ಕೋಬಹುದು. ಕುಡಿಯುವ ನೀರಿನ ವ್ಯವಸ್ಥೆ. ಪೆಟ್ರೋಲ್ ಪಂಪ್ನಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುತ್ತೆ. ಗ್ರಾಹಕರು ಈ ಸೇವೆಯನ್ನ ಉಚಿತವಾಗಿ ಬಳಸ್ಕೋಬಹುದು. ಪೆಟ್ರೋಲ್ ಪಂಪ್ ಕುಡಿಯಲು ಯೋಗ್ಯವಾದ ಶುಚಿಯಾದ ನೀರನ್ನೇ ನೀಡಬೇಕು. ಕೆಲ ಪೆಟ್ರೋಲ್ ಪಂಪ್ಗಳಲ್ಲಿ ಚಕ್ರಗಳಿಗೆ ಗಾಳಿ ಹಾಕುವ ಮೆಷಿನ್ ಇರೋ ಸರಿಯಾಗಿರೋದಿಲ್ಲ ಅಥವಾ ಸಿಬ್ಬಂದಿಗಳು ನಿರ್ಲಕ್ಷ್ಯ ವಹಿಸಬಹುದು.
ಇಂತಹ ಸಂದರ್ಭಗಳಲ್ಲಿ ದೂರು ನೀಡಲು ಅವಕಾಶವಿದೆ. ಕೆಲ ಸೇವೆಗಳನ್ನು ಪೆಟ್ರೋಲ್ ಪಂಪ್ ಕಡ್ಡಾಯವಾಗಿ ಹಾಗೂ ಉಚಿತವಾಗಿ ನೀಡಬೇಕು ಅನ್ನೋದೇ ನಿಯಮ. ಇಂದು ಬೆಂಗಳೂರಿನ ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ಎರಡು ಪಾಯಿಂಟ್ ತೊಂಬತ್ತೆರಡು ರೂಪಾಯಿ. ಇನ್ನು ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ. ಇಂಧನ ದರ ಕಳೆದ ಕೆಲ ದಿನಗಳಿಂದ ಸ್ಥಿರವಾಗಿದೆ, ಆದರೆ ದುಬಾರಿಯಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಬಿಡಿ. ಪೆಟ್ರೋಲ್ ದರ ನೂರು ರೂಪಾಯಿಯಿಂದ ಕೆಳಗಿಳಿಯುವ ಸಾಧ್ಯತೆಯೂ ಇಲ್ಲವೇ ಇಲ್ಲ.